ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ ನವೋದಯ ತರಬೇತಿ ಕ್ಲಾಸಿಗೆ ಸ್ವಾಗತ. ಇವತ್ತಿನ ದಿನ ನಾವು ಎರಡನೇ ಅಧ್ಯಾಯದ ಪೂರ್ಣಾಂಕಗಳು ಮತ್ತು ಹಾಗೂ ಅವುಗಳ ಮೇಲಿನ ಕ್ರಿಯೆಗಳ ಮುಂದುವರೆದಂಥ ಭಾಗವನ್ನು ನೋಡೋಣ. ಇವತ್ತಿನ ದಿನ ನಾವು ಚಿಹ್ನೆಗಳ ಗುಣಾಕಾರದ ಬಗ್ಗೆ ತಿಳಿದುಕೊಳ್ಳೋಣ. ಚಿಹ್ನೆಗಳ ಗುಣಾಕಾರ, ನಿನ್ನೆ ಚಿಹ್ನೆಗಳ ಸಂಕಲನ ಮತ್ತು ವ್ಯವಕಲನ ಮಾಡೋದನ್ನು ನೋಡಿದ್ದೀವಿ. ಇವತ್ತು ಚಿಹ್ನೆಗಳ ಗುಣಾಕಾರ ಹಾಗೂ ಅವುಗಳ ಮೇಲಿನ ಕೆಲವೊಂದು ಸಮಸ್ಯೆಗಳನ್ನು ನೋಡೋಣ. ಇಲ್ಲಿ ಮೊದಲೇ ನೋಡಿ, ಸಜಾತಿ ಚಿಹ್ನೆಗಳು. ಸಜಾತಿ ಅಂದರೆ ಆಲ್ರೆಡಿ ನಿಮಗೆ ಕಲ್ಪನೆ ಇದೆ, ಸೇಮ್ ಇರೋದು ಚಿಹ್ನೆ ಎರಡು ಕಡೆಗೆ ಸೇಮ್ ಇದ್ರೆ ಅದು ಸಜಾತಿ. ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಈ ಚುಕ್ಕೆ ಏನಿದೆ ಅಂದ್ರೆ ಇದು ಗುಣಾಕಾರ ಚಿಹ್ನೆ ಸೂಚಿಸುತ್ತೆ. ಚುಕ್ಕೆ ಮೀನ್ಸ್ ಗುಣಾಕಾರ ಬಿಂದು. ಪ್ಲಸ್ ಅನ್ನ ಪ್ಲಸ್ಕ್ಕೆ ಗುಣಿಸೋದು, ಪ್ಲಸ್ ಅನ್ನ ಪ್ಲಸ್ಕ್ಕೆ ಗುಣಿಸಿದಾಗ ಬರುವಂತ ಚಿಹ್ನೆ ಪ್ಲಸ್. ಎರಡು ಕಡೆಗೆ ಪ್ಲಸ್ ಇದ್ರೆ ಗುಣಿಸಿದಾಗಲೂ ಬರೋದು ಪ್ಲಸ್. ಎರಡು ಕಡೆಗೆ ಮೈನಸ್ ಇದ್ರೆ ಗುಣಿಸಿದಾಗ ಬರೋದು ಪ್ಲಸ್. ಅಂದ್ರೆ ಸಜಾತಿ ಚಿಹ್ನೆಗಳ ಗುಣಾಕಾರ ಏನಾಗಿರುತ್ತೆ? ಧನ ಚಿಹ್ನೆ ಆಗಿರುತ್ತೆ. ಧನ ಚಿಹ್ನೆ, ಧನ ಅಂದ್ರೆ ಪ್ಲಸ್. ಸಜಾತಿ ಚಿಹ್ನೆಗಳ ಗುಣಾಕಾರವು ಧನ ಚಿಹ್ನೆ ಆಗಿರುತ್ತೆ. ಸಜಾತಿ ಅಂದ್ರೆ ಪ್ಲಸ್, ಅಥವಾ ಎರಡು ಕಡೆ ಪ್ಲಸ್ ಇದ್ರೆ ಪ್ಲಸ್ ಇರೋದು, ಮೈನಸ್ ಇದ್ರೆ ಮೈನಸ್ ಇರೋದು. ಅವುಗಳ ಗುಣಾಕಾರ ಮಾಡಿದಾಗ ಪ್ಲಸ್ ಬರುತ್ತೆ, ಧನ ಚಿಹ್ನೆ ಬರುತ್ತೆ. ಈಗ ವಿಜಾತಿ ಚಿಹ್ನೆಗಳು, ವಿಜಾತಿ ಕಲ್ಪನೆ ನಿಮಗಿದೆ. ಬೇರೆ ಬೇರೆ ಚಿಹ್ನೆಗಳು, ಒಂದು ಪ್ಲಸ್ ಇದ್ರೆ ಇನ್ನೊಂದು ಮೈನಸ್. ಈ ಪ್ಲಸ್ ಅನ್ನ ಮೈನಸ್ ಗುಣಿಸಿದ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್, ಅಥವಾ minus into plus minus. Minus plus ಗುಣಿಸಿದ್ರೆ minus ಬರುತ್ತೆ, ಪ್ಲಸ್ ಮೈನಸ್ ಗುಣಿಸಿದ್ರೆ ಮೈನಸ್ ಬರುತ್ತೆ. ಅಂದ್ರೆ ವಿಜಾತಿ ಚಿಹ್ನೆಗಳ ಗುಣಾಕಾರವು ಋಣ ಚಿಹ್ನೆಯಾಗಿರುತ್ತದೆ. ವಿಜಾತಿ ಚಿಹ್ನೆಗಳ ಗುಣಾಕಾರ ಋಣ ಚಿಹ್ನೆ ಆಗಿರುತ್ತೆ. ಸಜಾತಿ ಚಿಹ್ನೆಗಳ ಗುಣಾಕಾರ ಧನ ಚಿಹ್ನೆ ಆಗಿರುತ್ತೆ. ಸಜಾತಿ ಅಂದ್ರೆ ಎರಡು ಕಡೆಗೆ ಒಂದೇ ರೀತಿಯಂತ ಚಿಹ್ನೆಗಳು ಇರೋದು, ಅದು ಪ್ಲಸ್ ಇರಲಿ ಅಥವಾ ಮೈನಸ್ ಇರಲಿ. ವಿಜಾತಿ ಅಂದ್ರೆ ಒಂದ್ ಕಡೆಗೆ ಪ್ಲಸ್ ಇದ್ರೆ ಮತ್ತೊಂದ್ ಕಡೆ ಮೈನಸ್ ಇರಬೇಕು, ಬೇರೆ ಬೇರೆ ಇರಬೇಕು. ಅವುಗಳ ಗುಣಾಕಾರ ಋಣ ಚಿಹ್ನೆ ಮೈನಸ್ ಆಗಿರುತ್ತೆ. ನೋಡಿ, ಇದನ್ನ plus into plus plus, minus into plus, minus into minus plus, plus into minus minus, minus into plus minus. ಈ ಚಿಹ್ನೆಗಳ ಅರ್ಥ ಮಾಡ್ಕೊಂಡ್ಮೇಲೆ ಅವುಗಳ ಮೇಲಿನ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ಇಲ್ಲಿ ನೋಡಿ, ಮೊದಲನೇ ಉದಾಹರಣೆ ನೋಡಿ, ಇದು ಕಾಣಿಸ್ತಾ ಇದೆ ಮೊದಲನೇ ಉದಾಹರಣೆ. ಇಲ್ಲಿ ನೋಡಿ, ಮೈನಸ್ ಎಂಟಿದೆ ಇಂಟು ಗುಣಾಕಾರ ಮೈನಸ್ ಮೂರಿದೆ. ಯಾವುದೇ ಸಂಖ್ಯೆಗಳ ಗುಣಾಕಾರ ಮಾಡೋಕ್ಕಿಂತ ಮುಂಚೆ ನಾವು ಚಿಹ್ನೆಗಳ ಗುಣಾಕಾರ ಮಾಡಬೇಕು. ಚಿಹ್ನೆಗಳಲ್ಲಿ ಯಾವುದಿದೆ ನೋಡಿ, ಇದು ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ. ಎರಡು ಕಡೆಗೆ ಮೈನಸ್ ಬಂದಾಗ ಸಜಾತಿ ಆಯ್ತಲ್ವಾ? ಸಜಾತಿ ಚಿಹ್ನೆಗಳ ಗುಣಾಕಾರವು ಧನ ಚಿಹ್ನೆ ಆಗಿರುತ್ತೆ ಅಂತ ಹೇಳಿದೆ. Minus into minus plus, plus ಬರೆಯುವಂತ ಅವಶ್ಯಕತೆ ಇರುವುದಿಲ್ಲ, ಯಾಕಂದ್ರೆ ಆಲ್ರೆಡಿ ಸಂಖ್ಯೆ ಹಿಂದ್ಗಡೆ ಪ್ಲಸ್ ಇದ್ದೇ ಇರುತ್ತೆ, ಯಾವುದೇ ಸಂಖ್ಯೆ ಇದ್ರೂ ನಾರ್ಮಲ್ ಆಗಿ. ಸರಿ, ಹಾಗಾದ್ರೆ ಈಗ ಸಂಖ್ಯೆನ ಗುಣಾಕಾರ ಮಾಡೋಣ. ಎಂಟನ್ನು ಮೂರು ಗುಣಿಸಿದ್ರೆ ಎಂಟು ಮೂರಲೆ ಇಪ್ಪತ್ನಾಲ್ಕು. ತಮಗೆ ಮಗ್ಗಿಗಳು ಬರ್ಬೇಕಂತ ಹೇಳಿದ್ದೀನಿ, ಮಗ್ಗಿಗಳನ್ನ ಬಾಯಿಪಾಠ ಮಾಡಬೇಕು, ಕನಿಷ್ಠ ಮೂವತ್ತರವರೆಗೆ. ಇದು ಅರ್ಥ ಆಯ್ತಾ? ಮೈನಸ್ ಮೈನಸ್ ಗುಣಿಸಿದ್ರೆ ಪ್ಲಸ್ ಬರ್ತದೆ, ಇದ್ರ ಹಿಂದೆ ಪ್ಲಸ್ ಇರುತ್ತೆ. ಸರಿ, ಇನ್ನೊಂದು ಉದಾಹರಣೆ ಇದೆ ನೋಡಿ ಇಲ್ಲಿ. ಮೈನಸ್ ನಾಲ್ಕನ್ನ ಐದಕ್ಕೆ ಗುಣಿಸು. ಇದು ಮೈನಸ್ ಇದೆ, ಇದು ಐದರ ಚಿಹ್ನೆ, ಅದರ ಹಿಂದ್ಗಡೆ ಪ್ಲಸ್ ಇರುತ್ತೆ.
ಇವೆರಡನ್ನ ಗುಣಾಕಾರ ಮಾಡಬೇಕು. ಹಂಗಾರೆ ಮೈನಸ್ ಅನ್ನ ಪ್ಲಸ್ ಗುಣಿಸ್ಬೇಕು. ಫಸ್ಟ್ ಚಿಹ್ನೆಯನ್ನು ಗುಣಿಸೋಣ. ಮೈನಸ್ ಅನ್ನ ಈ ಪ್ಲಸ್ ಗುಣಿಸಿದ್ರೆ ವಿಜಾತಿ ಆಯ್ತಲ್ವಾ? ವಿಜಾತಿ ಚಿಹ್ನೆಗಳ ಗುಣಾಕಾರವು ಋಣ ಚಿಹ್ನೆ ಆಗಿರುತ್ತೆ. ಮೈನಸ್ ಇಂಟು ಪ್ಲಸ್ ಮೈನಸ್. ಮೊದಲು ಚಿಹ್ನೆಗಳ ಗುಣಾಕಾರ ಆದ ನಂತರ ಸಂಖ್ಯೆಗಳ ಗುಣಾಕಾರವನ್ನ ಮಾಡಬೇಕು. ಇಲ್ಲಿ ನಾಲ್ಕಿದೆ, ಇಲ್ಲಿ ಐದಿದೆ. ನಾಲ್ಕನ್ನ ಐದು ಗುಣಿಸ್ಬೇಕು. ನಾಲ್ಕೈದಲೆ ಇಪ್ಪತ್ತು, ಬರುವಂತ ಉತ್ತರ ಮೈನಸ್ ಇಪ್ಪತ್ತು. ಅದೇ ರೀತಿಯಾಗಿ ಇನ್ನೊಂದು ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಮೂರು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಒಂದು ಮೂರನೇ ಉದಾಹರಣೆಯಲ್ಲಿ minus two into minus three into minus four. Into ಅಂದ್ರೆ ಗುಣಾಕಾರ. Minus two into minus three into minus four. ಮೊದಲು ಏನು ಹೇಳಿದೆ ನಾನು? ಸಂಖ್ಯೆಗಳ ಗುಣಾಕಾರಕ್ಕಿಂತ ಮುಂಚೆ ಚಿಹ್ನೆಗಳ ಗುಣಾಕಾರವನ್ನ ಮಾಡ್ಬೇಕು ಅಲ್ವಾ? ಸರಿ, ಹಾಗಾದ್ರೆ ಇಲ್ಲಿ ನೋಡಿ ಚಿಹ್ನೆಗಳ ಗುಣಾಕಾರ ಮಾಡೋಣ. ಲಕ್ಷ ಕೊಡಿ ಇಲ್ಲಿ. ಇಲ್ಲಿ ನೋಡ್ರಿ, ಮೈನಸ್ ಮೈನಸ್ ಗುಣಿಸಿದ್ರೆ ಎರಡು ಸೇಮ್ ಆಯ್ತಲ್ವಾ? ಮೈನಸ್ ಇಂಟು ಮೈನಸ್ ಪ್ಲಸ್ ಬಂತು. ಪ್ಲಸ್ ನೆನ್ಪಿಟ್ಟುಕೊಳ್ಳಿ, ಇಲ್ಲಿ ಪ್ಲಸ್ ಇಂಟು ಇಲ್ಲಿ ಮೈನಸ್ ಇದೆ ನೋಡಿ. ಪ್ಲಸ್ ಇಂಟು ಮೈನಸ್ ಉತ್ತರ ಮೈನಸ್. ನೋಡಿ, ಇನ್ನೊಂದ್ಸರಿ ಹೇಳ್ತೀನಿ, ಮೈನಸ್ ಇಂಟು ಮೈನಸ್ ಪ್ಲಸ್. ಇಲ್ಲಿ ಪ್ಲಸ್ ಬಂತು, ಇವ್ರು ಗುಣಾಕಾರ ಮಾಡಿದಾಗ ಪ್ಲಸ್ ಇಂಟು ಮೈನಸ್ ಉತ್ತರ ಮೈನಸ್. ಸರಿ, ಹಾಗಾದ್ರೆ ಈಗ ಚಿಹ್ನೆಗಳ ಗುಣಾಕಾರ ಆಯ್ತು. ಈಗ ಸಂಖ್ಯೆಗಳನ್ನ ಗುಣಾಕಾರ ಮಾಡೋಣ. ಎರಡನ್ನ ಮೂರು ಗುಣಿಸ್ಬೇಕು. ಎರಡು ಮೂರ್ಲೆ ಆರು. ಆರು ಬಂದಂತ ಉತ್ತರವನ್ನು ಮತ್ತೆ ನಾಲ್ಕು ಗುಣಿಸ್ಬೇಕು. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಬಂದಂತ ಉತ್ತರ ಮೈನಸ್ ಟ್ವೆಂಟಿ ಫೋರ್. ಸರಿ, ಹಾಗೆ ನೋಡಿ ಇಲ್ಲಿದೆ ಚಿಹ್ನೆಗಳ ಗುಣಾಕಾರ, ಇಲ್ಲಿ ಪ್ಲಸ್ ಇದೆ, ಮೈನಸ್ ಮೈನಸ್ ಮೈನಸ್. ಈಗ ಚಿಹ್ನೆಗಳ ಗುಣಿಸೋಣ. ಪ್ಲಸ್ ಇದೆ, ಪ್ಲಸ್ ಮೈನಸ್ ಗುಣಿಸ್ಲಿ, ಪ್ಲಸ್ ಇಂಟು ಮೈನಸ್ ಮೈನಸ್. ಇಲ್ಲಿ ಮೈನಸ್ ಇದೆ, minus into minus plus, plus into minus minus. ಹಾಗಾದ್ರೆ ಕೊನೆಗೆ ಬರುವಂತ ಚಿಹ್ನೆ ಮೈನಸ್. ಅರ್ಥ ಆಯ್ತಾ? Plus into minus minus, minus into minus plus, plus into minus minus, ಉತ್ತರ ಮೈನಸ್ ಚಿಹ್ನೆ. ಈ ಸಂಖ್ಯೆಗೆ ಗುಣಾಕಾರ ಮಾಡೋಣ. ಒಂದೆರಡಲೆ ಎರಡು, ಎರಡೊಂದಲೆ ಎರಡು, ಎರಡು ಆರ್ಲೆ ಹನ್ನೆರಡು, ಉತ್ತರ ಮೈನಸ್ ಟ್ವೆಲ್ವ್. ನೆಕ್ಸ್ಟ್ ಮೂರನೇ ಒಂದು ನೋಡಿ, ಇಲ್ಲಿ minus one minus one minus one minus one ಕೊಟ್ಟಿದ್ದಾರೆ. ಗುಣಾಕಾರ ನಾಲ್ಕು ಮೈನಸ್ ಒನ್ ಇದೆ, ಎಲ್ಲ ಕಡೆಗೆ ಮೈನಸ್ ಇದೆ. ಒನ್ ಒನ್ ಒನ್, ಯಾವುದೇ ಸಂಖ್ಯೆ ಒನ್ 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 ಗುಣಿಸಿದ್ರೆ ಒಂದೇ ಬರುತ್ತೆ. ಬಟ್ ಇಲ್ಲಿ ಏನಪ್ಪ ನಾವು ತಿಳ್ಕೊಬೇಕಾಗಿದ್ದು ಚಿಹ್ನೆ ನೋಡ್ರಿ, ಮೈನಸ್ ಮೈನಸ್ ಗುಣಿಸಿ ಪ್ಲಸ್, ಪ್ಲಸ್ ಮೈನಸ್ ಗುಣಿಸಿ ಮೈನಸ್, ಮೈನಸ್ ಮೈನಸ್ ಗುಣಿಸಿ ಪ್ಲಸ್, ಉತ್ತರಕ್ಕೆ ಪ್ಲಸ್ ಚಿಹ್ನೆ ಬಂತು. ಕೊನೆಗೆ ಬರುವಂತ ಚಿಹ್ನೆ plus. Minus into minus plus, plus into minus minus, minus into minus plus, ಉತ್ತರಕ್ಕೆ ಚಿಹ್ನೆ ಪ್ಲಸ್ ಬರುತ್ತೆ. ಸಂಖ್ಯೆ ಗುಣಾಕಾರ ಮಾಡೋಣ. ಒಂದೊಂದಲೇ ಒಂದು, ಒಂದೊಂದಲೇ ಒಂದು, ಒಂದೊಂದಲೇ ಒಂದು, ಪ್ಲಸ್ ಒಂದು ಅದರ ಉತ್ತರ. ಅಂದ್ರೆ ಇಲ್ಲಿ ನಾವು ತಿಳ್ಕೊಬೇಕಾಗಿದ್ದು, ಇಲ್ಲಿ ಮೈನಸ್ ಎಷ್ಟಿದಾವೆ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕಂದ್ರೆ ಇದು ಸಮ ಸಂಖ್ಯೆ. ಸಮ ಸಂಖ್ಯೆ ರೀತಿಯಲ್ಲಿ ಮೈನಸ್ ಚಿಹ್ನೆಗಳು ಬಂದಾಗ ಯಾವಾಗಲೂ ಪ್ಲಸ್ ಚಿಹ್ನೆ ಬರುತ್ತೆ ಉತ್ತರಕ್ಕೆ, ಇದು ಗೊತ್ತಿರಲಿ. ಮೈನಸ್ ಚಿಹ್ನೆಗಳು ಸಮ ಸಂಖ್ಯೆ ರೀತಿಯಲ್ಲಿ ಬಂದಾಗ ಎರಡೇ ಬರಲಿ, ನಾಲ್ಕೇ ಬರಲಿ, ಆರೇ ಬರಲಿ, ಎಂಟೇ ಬರಲಿ, ಹತ್ತೇ ಬರಲಿ, ಹನ್ನೆರಡೇ ಬರಲಿ, ಎಷ್ಟೇ ಬರಲಿ ಮೈನಸ್ ಚಿಹ್ನೆಗಳು ಅದರ ಸಮಸಂಖ್ಯೆಯಲ್ಲಿ ಬಂದಾಗ ಅದ್ರ ಉತ್ತರ ಏನಾಗಿರುತ್ತೆ? ಧನ ಚಿಹ್ನೆ ಆಗಿರುತ್ತೆ, ಪ್ಲಸ್ ಆಗಿರುತ್ತೆ, ಪ್ಲಸ್ ಬಂದಿದೆ. ಆಮೇಲೆ ಸಂಖ್ಯೆಗಳ ಗುಣಾಕಾರ ಮಾಡಿ ಉತ್ತರವನ್ನು ಬರೀಬೇಕು. ಸರಿ, ಇಲ್ಲೊಂದು ಉದಾಹರಣೆ ನೋಡೋಣ. ಇನ್ನೊಂದು ನೋಡಿ, minus two minus two minus two minus two minus two minus two ಎಷ್ಟಿದಾವೆ? Minus ಅನ್ನೋದು ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಮೈನಸ್ ಇದಾವೆ. ಇಲ್ಲಿ ನಾಲ್ಕು ಬಂದಿತ್ತು, ಪ್ಲಸ್ ಬಂತು. ಇಲ್ಲಿ ಐದು ಬಂದಾಗ ಬೆಸ ಆಯ್ತಲ್ವಾ? ಮೂರು, ಐದು, ಏಳು, ಒಂಬತ್ತು ಇವೆಲ್ಲ ಬೆಸ. ಈ ಬೆಸ ಸಂಖ್ಯೆ ರೀತಿಯಲ್ಲಿ ಮೈನಸ್ ಚಿಹ್ನೆಗಳು ಬಂದಾಗ ಯಾವಾಗಲೂ ಉತ್ತರಕ್ಕೆ ಚಿಹ್ನೆ ಬರುವಂಥದ್ದು ಋಣ ಚಿಹ್ನೆ ಆಗಿರುತ್ತೆ. ಋಣ ಅಂದ್ರೆ ಮೈನಸ್. ಈಗ ಮಾಡಿ ನೋಡೋಣ ಒಂದ್ಸಾರಿ. ಮೈನಸ್ ಅನ್ನು ಮೈನಸ್ ಗುಣಿಸಿದ್ರೆ ಪ್ಲಸ್ ಬರುತ್ತೆ. Minus into minus plus, plus into minus minus, minus into minus plus, plus into minus minus. ಉತ್ತರಕ್ಕೆ ಮೈನಸ್ ಬಂತಲ್ಲ ಕೊನೆಗೆ. ಅಂದ್ರೆ ಸಮ ಸಂಖ್ಯೆಯಷ್ಟು ಋಣ ಚಿಹ್ನೆಗಳು ಬಂದಾಗ ಉತ್ತರ ಏನಾಗಿರುತ್ತೆ? ಧನ ಚಿಹ್ನೆ ಆಗಿರುತ್ತೆ. ಬೆಸ ಸಂಖ್ಯೆಗಳಷ್ಟು ಮೈನಸ್ ಚಿಹ್ನೆ ಬಂದಾಗ ಉತ್ತರಕ್ಕೆ ಋಣ ಚಿಹ್ನೆ ಬರುತ್ತೆ. ಋಣ ಚಿಹ್ನೆ ಬಂತು. ಈಗ ಸಂಖ್ಯೆಗಳು ಗುಣಾಕಾರವನ್ನು ಮಾಡೋಣ. ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ ಹದಿನಾರು, ಹದಿನಾರು ಎರಡಲೆ ಮೂವತ್ತ ಎರಡು, ಮೈನಸ್ ಮೂವತ್ತೆರಡು ಇದರ ಉತ್ತರ. ಸೊ ಇದು ನೆನಪಿಟ್ಕೋಬೇಕು, ನಾ ಹೇಳಿದ್ದನ್ನು ಬರೆದುಕೊಳ್ಬೇಕು. ಓಕೆ, ಗುಣಾಕಾರದಲ್ಲಿ ಋಣ ಚಿಹ್ನೆಗಳ ಸಂಖ್ಯೆ ಸಮಸಂಖ್ಯೆಯಷ್ಟು ಬಂದಿದ್ದರೆ, ಆಲ್ರೆಡಿ ಇದನ್ನು ಉದಾಹರಣೆಯನ್ನು ಹೇಳಿದ್ದೀನಿ ತಮಗೆ. ಗುಣಾಕಾರದಲ್ಲಿ ಋಣ ಚಿಹ್ನೆಗಳ ಸಂಖ್ಯೆ ಸಮಸಂಖ್ಯೆಯಷ್ಟು ಬಂದಿದ್ದರೆ ಚಿಹ್ನೆಗಳ ಗುಣಾಕಾರ ಧನ ಚಿಹ್ನೆಯಾಗಿರುತ್ತೆ. ಈಗ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಇದು ಎಷ್ಟು ಬಂದಿದೆ ನೋಡಿ, ನಾಲ್ಕು ಬಂದಿದೆ. ಸಮ ಸಂಖ್ಯೆಯಷ್ಟು ಬಂದಿದೆ ಅಲ್ವಾ? ಒಂದು, ಎರಡು, ಮೂರು, ನಾಲ್ಕು. ಸಮ ಸಂಖ್ಯೆಯಷ್ಟು ಬಂದಾಗ ಉತ್ತರಕ್ಕೆ ಧನ ಚಿಹ್ನೆ ಆಗಿರುತ್ತೆ. ಇಲ್ಲಿ ಪ್ಲಸ್ ಒಂದು ಬಂದಿದೆ, ಧನ ಚಿಹ್ನೆ ಆಗಿರುತ್ತೆ. ಸೊ ಅದೇ ರೀತಿಯಾಗಿ ಗುಣಾಕಾರದಲ್ಲಿ ಋಣ ಚಿಹ್ನೆಗಳ ಸಂಖ್ಯೆ ಬೆಸ ಸಂಖ್ಯೆ ಎಷ್ಟು ಬಂದಿದ್ದಾರೆ. ಬೆಸ ಸಂಖ್ಯೆ ಅಂದರೆ ತಮಗೆಲ್ಲ ಗೊತ್ತಿದೆ, ಮೂರು ಬರ್ಬೋದು, ಐದು ಬರ್ಬೋದು, ಏಳು ಬರ್ಬೋದು, ಒಂಬತ್ತು ಬರ್ಬೋದು, ಹನ್ನೊಂದು ಬರ್ಬೋದು. ಈ ಚಿಹ್ನೆಗಳ ಗುಣಾಕಾರ ಯಾವಾಗಲೂ ಉತ್ತರ ಋಣ ಚಿಹ್ನೆಯಾಗಿರುತ್ತೆ. ಈ ಋಣ ಚಿಹ್ನೆಯಾಗಿರುವಂಥ ಉದಾಹರಣೆಯನ್ನು ನಿಮ್ಗೆ ಆಲ್ರೆಡಿ ಹೇಳಿದ್ದೇನೆ. ಮೈನಸ್ ಎರಡು ಅಂದರೆ ಮೈನಸ್ ಚಿಹ್ನೆ ಎಷ್ಟು ಸಾರಿ ಬಂದಿದೆ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು ಸಾರಿ. ಐದು ಅಂದರೆ ಬೆಸ ಅಲ್ವಾ? ಅವಾಗ ಉತ್ತರ ಏನಾಗಿರುತ್ತೆ? ಬೆಸ ಬಂದಾಗ ಋಣ ಚಿಹ್ನೆ ಆಗಿರುತ್ತೆ. ಈ ನಿಯಮವನ್ನು ತಾವು, ಈ ಎರಡು ನಿಯಮಗಳನ್ನು ತಾವು ನೆನಪಿಟ್ಕೋಬೇಕು, ತಮ್ಮ ನೋಟ್ ಪುಸ್ತಕದಲ್ಲಿ ದಾಖಲಿಸಿಕೊಳ್ಳಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಗುಣಾಕಾರ ಏನೆಂಬುದನ್ನು ಎಂಬುದು ಏನಂತ ತಿಳ್ಕೊಳ್ಳೋಣ. ಗುಣಾಕಾರ ಅಂದರೆ ಮಲ್ಟಿಪ್ಲಿಕೇಶನ್ ಅಂತ ಇಂಗ್ಲೀಷ್ನಲ್ಲಿ. ಪುನರಾವರ್ತಿತ ಸಂಕಲನವನ್ನು ನಾವು ಗುಣಾಕಾರ ಅಂತ ಕರಿತೀವಿ. ಪುನರಾವರ್ತಿತ ಅಂದರೆ ರಿಪೀಟೆಡ್ ಎಡಿಷನ್. ಅಂದರೆ ಯಾವ ರೀತಿಯಾಗಿ ಇಲ್ಲೊಂದು ಉದಾಹರಣೆ ನೋಡಿ, ನಾಲ್ಕನ್ನ ಮೂರಕ್ಕೆ ಗುಣಿಸೋದು, ನಾಲ್ಕನ್ನ ಮೂರಕ್ಕೆ ಗುಣಿಸೋದು ಉತ್ತರ ಹನ್ನೆರಡು ಬರುತ್ತೆ. ಇದು ಪುನರಾವರ್ತಿತ ಸಂಕಲನ ಅಂತ ಹೇಗೆ ಹೇಳಬೇಕಾಗುತ್ತೆ ಅಂದರೆ ನಾಲ್ಕನ್ನ ಮೂರು ಸಾರಿ ಹಚ್ಚಿಕೊಂಡು ಕೂಡಿಸಬೇಕು ಅಂತ ಅರ್ಥ. Four plus four plus four ಉತ್ತರ ಟ್ವೆಲ್ವ್, ಸೇಮ್ ಬಂತ.
ಸೊ ಇದನ್ನ ನಾವು ಪುನರಾವರ್ತಿತ ಸಂಕಲನವನ್ನೇ ನಾವು ಗುಣಾಕಾರ ಅಂತ ಹೇಳೋದು. ಇಲ್ಲಿ ನೋಡಿ, ಇನ್ನೊಂದು ಉದಾಹರಣೆ ಮೂಲಕ ತಮಗೆ ಕ್ಲಿಯರ್ ಆಗುತ್ತೆ. ಐದನ್ನ ನಾಲ್ಕಕ್ಕೆ ಗುಣಿಸ್ಬೇಕಂತ ಕೊಡಿ ಕೊಟ್ಟಿದ್ದಾರೆ. ಐದು ನಾಲ್ಕಲೆ ಇಪ್ಪತ್ತು, ರೈಟ್? ಉತ್ತರ ಇಪ್ಪತ್ತು ಬರ್ಬೇಕೀಗ. ಇಲ್ಲಿ ಮೇಲೆ ಹೇಳಿದಾಗೆ ನಾಲ್ಕನ್ನ ಮೂರು ಸಾರಿ ಹಚ್ಚಿಕೊಂಡು ಕೂಡಿಸ್ಬೇಕಲ್ವಾ? ಐದನ್ನ ನಾಲ್ಕು ಸಾರಿ ಹಚ್ಚಿಕೊಂಡು ಕೂಡಿಸ್ಬೇಕು. ಐದು ಪ್ಲಸ್ ಐದು ಪ್ಲಸ್ ಐದು ಪ್ಲಸ್ ಐದು ಎಷ್ಟು ಸಾರಿ ಹಚ್ಕೊಂಡಿದ್ದೀನಿ? ನಾಲ್ಕು ಸಾರಿ. ನಾಲ್ಕು ಸಾರಿ ಕೂಡಿಸಿದಾಗ ಬರುವಂಥ ಉತ್ತರ ಇಪ್ಪತ್ತಲ್ವಾ? ಎಸ್. ಹಾಗಾದರೆ ಗುಣಾಕಾರ ಅಂದರೆ ಪುನರಾವರ್ತಿತ ಸಂಕಲನವನ್ನು ನಾವು ಗುಣಾಕಾರ ಅಂತ ಕರಿತಾ ಇದ್ದೇವೆ. ಇಲ್ಲಿ ನೆಕ್ಸ್ಟು ಭಾಗಾಕಾರ. ಭಾಗಾಕಾರ ಅಂದರೆ ಇದರ ರಿವರ್ಸ್ ಅದು. ಇಲ್ಲೇ ಕೂಡಿಸಿದಾಗ ಬರುವಂಥದ್ದು, ಇಲ್ಲಿ ಕಳೆದಾಗ. ಪುನರಾವರ್ತಿತ ವ್ಯವಕಲನವನ್ನು, ವ್ಯವಕಲನ ಅಂದ್ರೆ ಕಳೆಯುವುದು, ಅದಕ್ಕೆ ನಾವು ಭಾಗಾಕಾರ ಅಂತ ಕರಿತಾ ಇದ್ದೇವೆ. ಪುನರಾವರ್ತಿತ ವ್ಯವಕಲನ. ಇಲ್ಲಿ ನೋಡಿ, ಹತ್ತನ್ನ ಐದರಿಂದ ಭಾಗಿಸ್ಬೇಕು. ಸರಿ, ಹತ್ತು ಭಾಗಿಸು ಐದು ಅಂದ್ರೆ ಐದರಿಂದ ಐದರ ಭಾಗಗಳನ್ನಾಗಿ ಮಾಡ್ಬೇಕು ಹತ್ತರಲ್ಲಿ. ಇದರ ಅರ್ಥ ಹತ್ತರಲ್ಲಿ ಐದರ ಭಾಗಗಳು ಎಷ್ಟಾಗುತ್ತೆ ಅಂತ ಕೇಳಿದ ಹಾಗೆ. ಅಂದ್ರೆ ಎಷ್ಟಾಗುತ್ತೆ? ಐದರ ಭಾಗಗಳು ಎರಡಾಗುತ್ತೆ. ಐದು ಎರಡೇ ಹತ್ತು, ಉತ್ತರ ಎರಡು ಬಂತು. ನಮ್ಮ ಉತ್ತರ ಎರಡು ಬಂತು. ಸೊ ಇನ್ನು ಪುನರಾವರ್ತಿತ ಅಂದ್ರೆ ಹೇಗೆ ಮಾಡಬೇಕು? ಹತ್ತನ್ನ ಒಂದ್ ಸಾರಿ ಕಳಿಬೇಕು, ಐದು, ಉತ್ತರ ಐದು ಬಂತು. ಐದನ್ನು ತೆಗೆದುಕೊಳ್ಬೇಕು, ಐದನ್ನ ಮತ್ತೊಂದು ಸಾರಿ ಐದರಲ್ಲಿ ಕಳಿಬೇಕು. ಅಂದ್ರೆ ಎಷ್ಟರಿಂದ ಭಾಗಿಸಂತ ಹೇಳ್ತಾರೆ ಅಷ್ಟರಿಂದ ಕಳಿಬೇಕು. ಉತ್ತರ ಏನು ಬಂತು? ಜೀರೋ ಬಂತು. ಅವಾಗ ಎಷ್ಟು ಸಾರಿ ಕಳೆದಿದ್ದೀವಿ? ಎರಡು ಸಾರಿ. ಒಂದು ಎರಡು, ಉತ್ತರ ಎರಡು. ಸೊ ಇನ್ನೊಂದು ಉದಾಹರಣೆ ಮೂಲಕ ನೋಡೋಣ. ಹನ್ನೆರಡನ್ನ ನಾಲ್ಕರಿಂದ ಭಾಗಿಸ್ಬೇಕು. ನಾಲ್ಕು ಎಷ್ಟಲೇ ಹನ್ನೆರಡು? ನಾಲ್ಕು ಮೂರಲೆ ಹನ್ನೆರಡು. ಅಂದರೆ ಹನ್ನೆರಡರಲ್ಲಿ ನಾಲ್ಕರ ಭಾಗಗಳು ಮೂರಾಗುತ್ತೆ, ನಾಲ್ಕರ ಗುಂಪುಗಳು ಮೂರಾಗುತ್ತೆ. ಒಂದು ನಾಲ್ಕರ ಗುಂಪು, ಮತ್ತೊಂದು ನಾಲ್ಕರ ಗುಂಪು, ಮತ್ತೊಂದು ನಾಲ್ಕರ ಗುಂಪು, ಒಟ್ಟು ಹನ್ನೆರಡು ಆಯ್ತಲ್ವಾ? ಸರಿ, ಹಾಗಾದರೆ ಮೂರು ಗುಂಪುಗಳಾಯಿತು. ಹನ್ನೆರಡರಲ್ಲಿ ನಾಲ್ಕರ ಗುಂಪುಗಳು ಮೂರಾಗ್ತದೆ, ಅಂದರೆ ಉತ್ತರ ಮೂರು ಬರ್ತದೆ. ಸರಿ, ಮೂರು ಬಂದಾಗ ಇದನ್ನು ಪುನರಾವರ್ತಿತ ವ್ಯವಕಲನ ಅಂತ ಹೇಗೆ ಮಾಡೋದು? ಹನ್ನೆರಡು ಇದೆ ಅಲ್ವಾ? ಹನ್ನೆರಡನ್ನು ಒಂದ್ಸಾರಿ ನಾಲ್ಕರಿಂದ ಕಳಿಬೇಕು, ಉತ್ತರ ಎಂಟು ಬಂತು. ಅದೇ ಎಂಟನ್ನು ವಾಪಸ್ ತಗೋಬೇಕು, ಎಂಟನ್ನು ಮತ್ತೆ ನಾಲ್ಕರಿಂದ ಕಳಿಬೇಕು, ನಾಲ್ಕು ಬಂತು, ಮತ್ತೆ ನಾಲ್ಕನ್ನು ತಗೋಬೇಕು, ಬಂದಂಥ ಉತ್ತರವನ್ನು ಮತ್ತೆ ನಾಲ್ಕರಿಂದ ಕಳಿಬೇಕು. ಎಷ್ಟು ಸಾರಿ ಕಳೆದಿದ್ದೀವಿ? ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ, ಉತ್ತರ ಮೂರು ಬಂದಿದೆ. ಸೊ ಇದನ್ನು ಪುನರಾವರ್ತಿತ ವ್ಯವಕಲನ ಅಂತ ನಾವು ಕರಿತಾ ಇದ್ದೇವೆ. ಪುನರಾವರ್ತಿತ ವ್ಯವಕಲನವೇ ಭಾಗಾಕಾರ. ಬಂದಂಥ ಉತ್ತರಕ್ಕೆ ಏನಂತ ಕರಿತಾ ಇದ್ದೇವೆ? ಭಾಗಲಬ್ಧ. ಅದೇ ಗುಣಾಕಾರ ಮಾಡಿದಾಗ ಬರುವಂಥದ್ದು ಗುಣಲಬ್ಧ. ಗುಣಾಕಾರದ ಮಾಡಿದಾಗ ಬರುವಂಥದ್ದು ಗುಣಲಬ್ಧ, ಭಾಗಾಕಾರ ಮಾಡಿದಾಗ ಬರುವಂಥದ್ದು ಭಾಗಲಬ್ಧ. ಇದು ಭಾಜ್ಯ, ಇದು ಭಾಜಕ, ಇದು ಭಾಗಲಬ್ಧ. ಉತ್ತರ ಕೊನೆಗೆ ಉಳಿಯುವಂಥದ್ದು ಶೇಷ. ಅದನ್ನು ನಾವು ಮುಂದಿನ ನೆಕ್ಸ್ಟ್ ಅವಧಿಯಲ್ಲಿ ನೋಡೋಣ. ಈ ರೀತಿಯಂಥ ಉದಾಹರಣೆಗಳನ್ನು ನಾವು ಡೈರೆಕ್ಟಾಗಿ ಹೇಗೆ ಮಾಡಬೇಕು ಅನ್ನೋದು ನೋಡೋಣ. ಕೆಲವೊಂದು ಭಾಗಾಕಾರದ ಸಮಸ್ಯೆಗಳನ್ನು ನೋಡಿ. ಎಂಟನ್ನ ಒಂದರಿಂದ ಭಾಗಿಸಿದಾಗ ಅಥವಾ ಯಾವುದೇ ಸಂಖ್ಯೆಯನ್ನ ಒಂದರಿಂದ ಭಾಗಿಸಿದರೆ ಕೊಟ್ಟಂತ ಸಂಖ್ಯೆಯೇ ಬರುತ್ತೆ.
ಯಾವುದೇ ಸಂಖ್ಯೆಯನ್ನ ಒಂದರಿಂದ ಭಾಗಿಸಿದ್ರೆ ಕೊಟ್ಟಂತ ಸಂಖ್ಯೆ ಬರುತ್ತೆ. ಹತ್ತನ್ನ ಹತ್ತರಿಂದ ಭಾಗಿಸಿದಾಗ ಯಾವಾಗಲೂ ಒಂದು ಬರುತ್ತೆ. ಅಂದ್ರೆ ಯಾವ ಸಂಖ್ಯೆಯನ್ನ ಕೊಟ್ಟಿರ್ತಾರೋ ಅದೇ ಸಂಖ್ಯೆಯಿಂದ ಭಾಗಿಸಿ ಅಂತ ಹೇಳಿದಾಗ ಬರುವಂತ ಉತ್ತರ ಏನಾಗಿರುತ್ತೆ? ಒಂದಾಗಿರುತ್ತೆ. ಇಲ್ಲಿ ನೋಡಿ ಚಿಹ್ನೆ ಕೊಟ್ಟಿದ್ದಾರೆ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಎರಡರ ಚಿಹ್ನೆ ಏನಿದೆ? ಪ್ಲಸ್ ಇದೆ. ಏನಿಲ್ರಿ, ಇಲ್ಲಿ ಗುಣಾಕಾರ ಐತಿ, ಭಾಗಾಕಾರ ಮಾಡಂತ ಹೇಳಿದಾರೆ ಅಷ್ಟೇ, ಬಟ್ ಎರಡರ ಚಿಹ್ನೆ ಅದರ ಹಿಂದ್ಗಡೆ ಏನಿರುತ್ತೆ? ಪ್ಲಸ್ ಇರುತ್ತೆ. ಆರನ್ನ ಎರಡರಿಂದ ಭಾಗಿಸ್ಬೇಕು. ಅಂದ್ರೆ ಚಿಹ್ನೆಗಳನ್ನ ನೋಡಿ ನಾವು ಗುಣಾಕಾರದ ನಿಯಮಗಳಲ್ಲಿ ನೋಡಿದ್ವಿ, ಚಿಹ್ನೆ ನಿಯಮಗಳು ಸೇಮ್ ಇಲ್ಲಿ ಭಾಗಾಕಾರದಲ್ಲಿ ಅವೇ ಅಪ್ಲೈ ಆಗ್ತಾ ಇದ್ದಾವೆ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಉತ್ತರಕ್ಕೆ ಮೈನಸ್ ಬರುತ್ತೆ. ಒಂದ್ ಕಡೆ ಮೈನಸ್ ಒಂದ್ ಕಡೆ ಪ್ಲಸ್ ಇದ್ದಾಗ ವಿಜಾತಿ ಆದಾಗ ಉತ್ತರಕ್ಕೆ ಮೈನಸ್ ಬರುತ್ತೆ. ಭಾಗಾಕಾರದಲ್ಲಿಯೂ ಸಹಿತ ಅದೇ ರೀತಿಯಂತ ಚಿಹ್ನೆ ನಿಯಮಗಳು ಅಪ್ಲೈ ಆಗ್ತಾ ಇದ್ದಾವೆ. ಇದು ತಾವು ಗಮನದಲ್ಲಿ ಇಟ್ಕೋಬೇಕು. ಸರಿ, ಆರನ್ನ ಎರಡರ ಗುಂಪುಗಳು ಎಷ್ಟಾಗ್ತಾ ಇದ್ದಾವೆ? ಮೂರು ಆಗ್ತಾ ಇದೆ. ಎರಡು ಮೂರ್ಲೆ ಆರು, ಉತ್ತರ ಮೈನಸ್ ಮೂರು. ಇಲ್ಲಿ ನೋಡಿ, ಇದು ಮೈನಸ್ ಇದೆ, ಇದು ಮೈನಸ್ ಇದೆ, ಎರಡು ಕಡೆ ಮೈನಸ್ ಬಂದಾಗ ಏನ್ ಮಾಡಬೇಕು? ಪ್ಲಸ್ ಬರುತ್ತೆ. ಪ್ಲಸ್ ಬರೆಯುವಂತ ಅವಶ್ಯಕತೆ ಇಲ್ಲ. ಸರಿ, ಹಾಗಾದ್ರೆ ಇಲ್ಲಿ ಹದಿನೈದನ್ನ ಮೂರರಿಂದ ಭಾಗಿಸ್ಬೇಕು. ಹಾಗಾದ್ರೆ ಮೂರರ ಭಾಗಗಳನ್ನಾಗಿ ಮಾಡ್ಬೇಕು ಹದಿನೈದನ್ನ. ಹದಿನೈದರಲ್ಲಿ ಮೂರರ ಭಾಗಗಳು ಎಷ್ಟಾಗ್ತಾ ಇದ್ದಾವೆ? ಮೂರರ ಮಗ್ಗಿ ಹೇಳ್ತಾ ಹೋಗ್ಬೇಕು. ಮೂರು, ಆರು, ಒಂಬತ್ತು, ಹನ್ನೆರಡು, ಹದಿನೈದು. ಹಾಗಾದ್ರೆ ಮೂರು ಐದಲೇ ಹದಿನೈದು. ಎರಡು ಕಡೆ ಮೈನಸ್ ಇರೋದ್ರಿಂದ ಪ್ಲಸ್ ಆಗ್ಬಿಡುತ್ತೆ. ನೆಕ್ಸ್ಟ್ ಒಂದು ನೋಡೋಣ. ಒಂದು ಸಾವಿರನ ಒಂದು ಸಾವಿರದಿಂದಲೇ ಭಾಗಿಸ್ಬೇಕು. ಕೊಟ್ಟಂತ ಸಂಖ್ಯೆನ ಅದೇ ಸಂಖ್ಯೆಯಿಂದ ಭಾಗಿಸಿದ್ರೆ ಒಂದು ಬರುತ್ತೆ ಅಂತ ಹೇಳಿದೀನಿ. ಇಲ್ಲಿ ಮೈನಸ್ ಇದೆ, ಇದರ ಪ್ಲಸ್ ಇದೆ, ಉತ್ತರ ಮೈನಸ್ ಬರುತ್ತೆ. ಒಂದು ಪ್ಲಸ್ ಒಂದು ಮೈನಸ್ ಇದೆ, ವಿಜಾತಿ ಆಯಿತು, ಮೈನಸ್ ಬರುತ್ತೆ, ಉತ್ತರ ಒಂದು. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಐದುನೂರನ್ನ ಒಂದರಿಂದ ಭಾಗಿಸ್ಬೇಕು. ಕೊಟ್ಟು ಒಂದು ಯಾವುದೇ ಸಂಖ್ಯೆಯಿಂದ ಒಂದರಿಂದ ಭಾಗಿಸಿದಾಗ ಕೊಟ್ಟಂತ ಸಂಖ್ಯೆಯೇ ಬರುತ್ತೆ. ಹದಿನೈದರಿಂದ ಸೊನ್ನೆಯಿಂದ ಭಾಗಿಸಲು ಸಾಧ್ಯವಿಲ್ಲ, ಏಕೆಂದರೆ ಸೊನ್ನೆಯಿಂದ ಭಾಗಿಸಕ್ಕೆ ಆಗಲ್ಲ, ಸೊನ್ನೆಗೆ ಬೆಲೆ ಇಲ್ಲ. ಸರಿ, ಹೀಗಾದ್ರೆ ಇದರದ್ದು ಇನ್ಫಿನಿಟಿ ಅಂತ ನಾವು ಕರಿತಾ ಇದ್ದೇವೆ, ಇನ್ಫಿನಿಟಿ. ಇಲ್ಲಿ ನೋಡ್ರಿ, ಮೈನಸ್ ಇಪ್ಪತ್ತೊಂದು ಭಾಗಿಸು ಮೈನಸ್ ಏಳು, ಮೈನಸ್ ಟ್ವೆಂಟಿ ಒನ್ ಅನ್ನ ಇಪ್ಪ ಏಳರಿಂದ ಭಾಗಿಸಿದಾಗ minus twenty one by minus seven, ಎರಡು ಕಡೆ ಮೈನಸ್ ಇರೋದ್ರಿಂದ ಉತ್ತರ ಪ್ಲಸ್ ಬರುತ್ತೆ, ಸೇಮ್ ಇರೋದ್ರಿಂದ. ಏಳನ್ನ ಎಷ್ಟು, ಏಳರ ಗುಂಪುಗಳು ಎಷ್ಟು ಆಗ್ತಾ ಇದಾವೆ ಇಪ್ಪತ್ತೊಂದರಲ್ಲಿ? ಮೂರು ಗುಂಪುಗಳು ಆಗ್ತಾ ಇದಾವೆ. ಏಳು ಮೂರಲೆ ಇಪ್ಪತ್ತೊಂದು, ಸರಿಯಾದ ಉತ್ತರ ಏಳು ಮೂರು. ಸೊ ಇದೇ ರೀತಿಯಾದಂಥ ಲೆಕ್ಕಗಳು ಮುಂದಿನ ಅವಧಿಯಲ್ಲಿ ಇದಕ್ಕಿಂತ ದೊಡ್ಡದಾದಂಥ ವಾಕ್ಯ ರೂಪದ ಸಮಸ್ಯೆಗಳನ್ನ, ನಿತ್ಯ ಜೀವನದ ಸಮಸ್ಯೆಗಳನ್ನ, ಸಂಕಲನ, ವ್ಯವಕಲನ, ಗುಣಾಕಾರ ಹಾಗೂ ಭಾಗಾಕಾರಕ್ಕೆ ಸಂಬಂಧಿಸಿದಂತೆ ಒಂದೇ ಅವಧಿಯಲ್ಲಿ ಏನಪ್ಪಾ ಅಂತಂದ್ರೆ ನಾವು ನೋಡೋಣ. ಮುಂದಿನ ಅವಧಿಗಾಗಿ ಕಾಯ್ತಾ ಇರಿ.